ಸ್ವಯೂಥ್ಯಾನ್ ಪ್ರತಿ ಸದ್ಭಾವಸನಾಥಾಪೇತಕೈತವಾ ಪ್ರತಿಪತ್ತಿರ್ಯಥಾಯೋಗ್ಯಂ ವಾತ್ಸಲ್ಯಮಭಿಲಪ್ಯತೆ.
ಸ್ವಯೂಥ್ಯಾನ್ ಪ್ರತಿ ತನ್ನ ಧರ್ಮದವರನ್ನು ಕುರಿತು ಸದ್ಭಾವ ಸನಾತ ಸಮೀಚೀನವಾದ ಪರಿಣಾಮದೊಡನೆ ಕೂಡಿದುದು, ಅಪೇತ ಕೈತವ ಕಪಟರಹಿತವು, ಯಥಾಯೋಗ್ಯಂ ಅವರವರ ಯೋಗ್ಯತೆಯನ್ನು ಅನುಸರಿಸಿ, ಪ್ರತಿಪತ್ತಿ ಅದರ ಸತ್ಕಾರವನ್ನು ಮಾಡುವಿಕೆಯು ವಾತ್ಸಲ್ಯಂ ವಾತ್ಸಲ್ಯ ಅಂಗವೆಂದು ಅಭಿಲಪ್ಯತೆ ಹೇಳಲ್ಪಡು ಹೇಳಲ್ಪಡುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಸಮ್ಯಕ್ ದರ್ಶನ ಚಾರಿತ್ರ ರೂಪವಾದ ರತ್ನತ್ರಯಗಳನ್ನು ಧಾರಣೆ ಮಾಡಿರುವ ಋಷಿ, ಅರ್ಜಿಕ, ಶ್ರಾವಕ, ಶ್ರಾವಿಕೆಯರೆಂಬ ಚತುಸ್ಸಂಘಗಳಿಗೆ ಪರಿಣಾಮದಿಂದ, ಅದು ಕೂಡ ಶುಭ ಪರಿಣಾಮದಿಂದ ಕಪಟವಿಲ್ಲದೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಅವರು ಬಂದರೆ ಎದ್ದು ನಿಲ್ಲುವಿಕೆಯು, ಮುಂದೆ ಹೋಗುವಿಕೆಯು, ನಮಸ್ಕರಿಸುವಿಕೆಯು, ಗುಣಸ್ಥನವನ್ನು ಗುಣಸ್ತವನವನ್ನು ಮಾಡುವಿಕೆಯು, ಕೈ ಮುಗಿಯುವಿಕೆಯು, ಅವರ ಆಜ್ಞೆಯನ್ನು ಪಾಲಿಸುವಿಕೆಯು, ಉನ್ನತವಾದ ಆಸನದಲ್ಲಿ ಅವರನ್ನು ಕುಳ್ಳುರಿಸುವಿಕೆಯು ಮೊದಲಾದ ಆದರ ಸತ್ಕಾರವನ್ನು ಮಾಡುವುದಕ್ಕೆ ವಾತ್ಸಲ್ಯಾಂಗವೆಂದು ಹೆಸರು. ಈ ಗುಣದಲ್ಲಿ ವಿಷ್ಣುಕುಮಾರ ಮುನಿಗಳು ಪ್ರಸಿದ್ಧಿಯನ್ನು ಹೊಂದಿರುವರು.